ಅಲ್ಲ ಮಗನ.
ಹಾಗಿದ್ರೆ ಮೀನ್ಗತಿ ಕಲ್ಯಾಣ ಮಾಡುವ.
ಹಾ,
ಒಳ್ಳೆ ಪ್ರಸಂಗ, ಬೆಳಗಿನ ಜಾವಕ್ಕೆ ಒಂದೇ ಸಾಕು.
ಯಾವ್ದು?
ಮೀನ್ಗತಿ ಕಲ್ಯಾಣ.
ಅದು ಬೆಳಗಿನ ಜಾವದಲ್ಲ ಮಗನ, ಅದು ಮಲ್ಗೋ ಮೊದಲೇ ಆಗ್ತೈತಿ.
ಹಾ, ಅದಲ್ಲ, ಬೆಳಗಿನ ಜಾವಕ್ಕೆ.
ಹಾ, ಅದು ಮೀನಾಕ್ಷಿ ಕಲ್ಯಾಣ ಮಗನ.
ಆ ಕಾಳಣ್ಣ, ಆದ್ರೆ ಒಂದು ಮೀನಾಕ್ಷಿ ಕಲ್ಯಾಣ ಮಾಡುದಿದ್ರೆ ಮೀನಾಕ್ಷಿ ಒಂದು ಕಿರಾಡಿ ಅವರಿಗೆ ಒಂದು ಹಾಕುದು ಬೇಡ.
ಬೇಡ ಬೇಡ ಮಗನ. ಹಾ ಹಾ ಹಾ, ಯಾಕೆ ಮಗನ?
ಬೆಳಗಿನ ಜಾವಕ್ಕೆ ಬಂದು ಇಲ್ಲಿ ಕುಣಿತಾ ಇರ್ತಾರೆ, ಗಂಟೆ ಗಂಟೆ ಕುಣಿತಾರೆ ಇಲ್ಲಿ.
ಹಾ, ಹಂಗ ಹಂಗ ಕುಣಿತಾ ಇದ್ರೆ ಹಾ ರಾಜಕಸ್ರ ಆಗ್ಬೇಕು.
ಹಾ, ಎಂತ ಹಾಗಲ್ಲ, ರಾಕ್ಷಸರು.
ರಾಜಕಸ್ರ. ಹಾ, ಅವರು ಬರ್ಬೇಕು.
ಹಾ ಹಾ ಹಾ,
ಆವತ್ತ ನಮ್ಮ ತಿಪ್ಪೇಶಿ ಮಗ ಅದಲ್ಲ ಮೋಣ,
ಯಾರ್ಯಾರ?
ಮೋಣ ಮೋಣ ಅವ ಹೇಳವನೆ, ನಂದೇ ನಿರ್ದೇಶನ, ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ.
ಮೋಹನ. ಹಾ ಹಾ, ಕಾಳಣ್ಣ ಹಾಗಲ್ಲ, ಅದು ನಿರ್ದೇಶನ.
ಹಾ ಹಾ, ಹಂಗೆ ಹೇಳವ್ ನೋಡ.
ಹಾ,
ಮುಕ್ಕಣ್ಣನೆಲ್ಲರೂ ಕೊಂಡಾಡಿರು, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರು. ಶರಣಿಕ್ಕಿ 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 ಸ್ವಾಮಿ ಕೊಂಡಾಡಿರು. ಶರಣಿಕ್ಕಿ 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 ಸ್ವಾಮಿ ಕೊಂಡಾಡಿರು. ತ್ರಿಕರ ವಿಘ್ನೇಶ ಶರಣು, ತ್ರಿಕರ ವಿಘ್ನೇಶ ಶರಣು, ವಿಘ್ನೇಶ ಶರಣು, ವಿಘ್ನೇಶ ಶರಣು. ನಮ್ಮ ಲೋಕ ರಕ್ಷಕ ದ್ಯಾವ ಶರಣು, ನಮ್ಮ ಲೋಕ ರಕ್ಷಕ ದ್ಯಾವ ಶರಣು. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರು, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರು. ಶರಣಕ್ಕಿ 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 ಸ್ವಾಮಿ ಕೊಂಡಾಡಿರು. ನಮ್ಮೂರ ಜಟಕನ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ. ಆಗ ಬೆಳ್ಳನೆ ಬೆಳದಿಂಗಳ ರಾತ್ರಿ, ಆಗ ಬೆಳ್ಳನೆ ಬೆಳದಿಂಗಳ ರಾತ್ರಿ, ಬೆಳದಿಂಗಳ ರಾತ್ರಿ, ಬೆಳದಿಂಗಳ ರಾತ್ರಿ. ಎಲ್ಲರಿಗೂ ಭಾಗ್ಯದ ಪಾತ್ರಿ, ಎಲ್ಲರಿಗೂ ಭಾಗ್ಯದ ಪಾತ್ರಿ, ಭಾಗ್ಯದ ಪಾತ್ರಿ, ಭಾಗ್ಯದ ಪಾತ್ರಿ.
ಪಾತ್ರಿ ಪಾತ್ರಿ.
ಅವಾಗೆ ಮಲ್ಲಿಗೆ ಹೂವು ಬಿಲ್ಪತ್ರಿ, ಅವಾಗೆ ಮಲ್ಲಿಗೆ ಹೂವು ಬಿಲ್ಪತ್ರಿ, ಹಾಗೆ ಮಲ್ಲಿಗೆ ಹೂವು ಬಿಲ್ಪತ್ರಿ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರು ತಣಕಿ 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 ಸ್ವಾಮಿ ಕೊಂಡಾಡಿರು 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 ಕೊಂಡಾಡಿರು.
ಓ ಕಾಳಣ್ಣ, ಕಾಳಣ್ಣ, ಆಯ್ತು ಆಯ್ತು, ಆಗ ಮುಗೀತು, ಆಗ ಮುಗಿಸಿತ್ತು.
ಏನ ಮುಗಿಸ್ಬಿಟ್ರೇನ? ಏಟ್ ಬೇಗ ಮುಗಿಸ್ಬಿಟ್ರಿ ಮಕ್ಕಳ್ರ ನೀವು.
ಹಾ
ನೀವು ಎಷ್ಟೊತ್ತಿ ಸುರ ಹಚ್ಕೊಳ್ತೀರಿ, ಎಷ್ಟೊತ್ತಿ ಮುಗಿಸ್ತೀರಿ ಗೊತ್ತಾಗಲ್ದು.
ಹಾ, ನಿಂದು ತಡ ಆದದ್ದು.
ಹಂಗಲ್ಲ ಮಗನ, ನಿಮ್ಮನ್ನ ಕಟ್ಕೊಂಡು ಕೋಲಾಟೇನ?
ಹಾ, ಮತ್ತೆ
ಇದೇ ಕೋಲಾಟದ ಕೋಲ್ ಇದ್ದಂಗಿಲ್ಲ ಮಗನ, ಇದ್ರಾಗ ಹಾವು ಹೊಡಿಬೋದು.
ಮತ್ತೆ ಸರ್.
ಹಾ, ಹಂಗಾದವು.
ಹಾ ಹಾ
ಯಾಕಂದ್ರೆ ಇವತ್ತೇನು ಹೆಚ್ಚು ಕಡಿಮೆ ಆಗ್ತೈತಿ, ವರ್ಷ ಪರ್ತಿ ಬರ್ತೈತಿ ನೋಡು, ಜಡ್ಕನ್ ಜಾತ್ರೆ.
ಹಾ ಹಾ ಹಾ, ನಮ್ಮೂರ್ ಜಾತ್ರಿ.
ಹಾ, ಆವತ್ತೇನ್ ಮಾಡ್ಬೇಕಂತ ಈಗ ಲೆಕ್ಕ ಹಾಕೊಳ್ಬೇಕು.
ಹಾ, ಯಾಕೆ?
ಮೊದ್ಲೇ ಗೌಡ್ರು ಹೇಳವ್ರೆ, ಮಕ್ಕಳ್ರ ನೀವೇನು ಮಾಡಿ ಹೋಗ್ತೀರಿ, ನೀವು ಒಮ್ಮೆ ಮಾಡಿ ಹೋದ್ರೆ ಒಂದು ವರ್ಷ ಬೇಕಾಗ್ತೈತಿ ಸರಿ ಮಾಡ್ಕೊಳ್ಳಕ್ಕಂತ ಹೇಳವ್ರೆ.
ಏನ್ ಹೇಳಿ? ಹಾ ಹಾ ಹಾ, ಯಾವ್ದಕ್ಕೆ ಕಾರಣ? ಹಾ, ಯಾಕೆ?
ಯಾಕ ಹೋದ ವರ್ಷ ಏನಾತ್ ಹೇಳ, ಎಸ್ಗಾನ ಆಟ ಆಟ ಮಾಡಿವಿ, ಅಟ್ಟಣಿಗೆ ಆಟ.
ಏನಾಯ್ತು? ಹಾ ಹಾ, ಯಾವ ಆಟ? ಓ ಕಾರಣ ಹಾಗಂದ್ರೆ ಅಟ್ಟಣಿಗೆ ಆಟ ಅಂದ್ರೆ ಇಲ್ಲ.
ಹಾ, ಗೊತ್ತಿಲ್ಲ ಮಗನ, ಮ್ಯಾಕ್ ಒಂದ್ರಂಗ ಸ್ಥಳ ಆಗ್ಬೇಕು, ಕೆಳಗ್ ಒಂದ್ರಂಗ ಸ್ಥಳ ಆಗ್ಬೇಕು.
ಯಾಕೆ? ಕೆಳಕ್ಕೆ.
ಹಾ, ಮ್ಯಾಕೆ ಭಾಗವತಪ್ಪ ಮೊದ್ಲಿಗಾರ ಚೌಂಡಿಗಾರ ಕುಂದ್ರಬೇಕು.
ಹಾ, ಮೂರ್ ಜನ.
ಹಾ, ಕೆಳಗು ಹಂಗ ಮಗನ, ಭಾಗವತಪ್ಪ ಮೊದ್ಲಿಗಾರ ಚೌಂಡಿಗಾರ ಕುಂದ್ರಬೇಕು.
ಹಾ, ಮೂರ್ ಜನ. ಸರಿ.
ಮ್ಯಾಕೆ ದೇವತೆಗಳ, ಹಾ ಹಾ ದೇವತೆಗಳ, ಕೆಳಗೆ ಮಾನಸರ ಅಥವಾ ರಾಜಕಸರ ಆಗ್ಬೇಕು.
ಹಾ, ಮ್ಯಾಕೆ ದೇವತೆಗಳು. ಹಾ, ಎಂತ ಹಾಗಲ್ಲ, ರಾಕ್ಷಸರು.
ರಾಜಕಸರ ಹಾ, ಅವರು ಬರ್ಬೇಕು.
ಹಾ ಹಾ ಹಾ,
ಆವತ್ತ ನಮ್ಮ ತಿಪ್ಪೇಶ ಮಗ ಅದನ ಮೋಣ
ಯಾರ್ಯಾರು?
ಮೋಣ ಮೋಣ ಅವ ಹೇಳವನೆ, ನಂದೇ ನಿರ್ದೇಶನ, ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ.
ಮೋಹನ. ಹಾ ಹಾ, ಕಾರಣ ಹಾಗಲ್ಲ, ಅದು ನಿರ್ದೇಶನ.
ಹಾ ಹಾ, ಹಂಗೆ ಹೇಳವ್ ನೋಡ.
ಹಾ
ಆವತ್ತು ನಾವು ಅಡಿಕೆ ಮರ ಎಲ್ಲ ಕಡ್ಕೊಂಡು ಬಂದು ಅಟ್ಟಣಿಗೆ ಮಾಡ್ಬಿಟ್ಟಿವಿ.
ಹಾ
ಯಸ್ಗಾನ ಪ್ರಾರಂಭ ಆಯ್ತು ಮಗನೇ.
ಹಾ,
ಕುಂದಿಸುವಲ್ಲ ಹೆಚ್ಚು ಕಡಿಮೆ ಆಗ್ತೈತ್ ನೋಡ.
ಏನಾಯ್ತು ಕಾಳಣ್ಣ?
ಈ ದೊಡ್ಡ ಜೀವದ ಭಾಗವತಪ್ಪ ಇದ್ದಾನಲ್ಲ, ಅವ ಆಮ್ಯಾಕ್ ಬರ್ತಾನ ನೋಡ.
ಹಾ ಹಾ
ಅವ ಹೇಳವನೆ, ಏ ನಾ ಹಂಗಲ್ಲ ಬರಂಗಿಲ್ಲ, ಹಂಗೆ ಕುಂದ್ರಂಗಿಲ್ಲ, ನಾ ಮ್ಯಾಕೆ ಕುಂದ್ರ ಬಿಡ್ತೇನೆ ಅಂತ ಮ್ಯಾಕ್ ಹೋಗ್ಬಿಟ್ಟಾರೆ.
ಹಾ ಹಾ, ಓ ಮ್ಯಾಕೆ? ಹಾ,
ಆಮ್ಯಾಕೆ ಭಾಗವತಪ್ಪ ಕುಂದ್ರ ಮೇಲೆ ಮೊದ್ಲಿಗರು ಸುಮ್ಮನೆ ಇರ್ತಾರೆ.
ಅವ ಸುಮ್ಮನಿರುವುದಿಲ್ಲ.
ದೊಡ್ಡ ಜೀವ ಮೊದ್ಲಿಗರು ಹಂಗೆ ಮಾಡವ್ರೆ, ಹೇ ನಾನು ಕೆಳಗೆ ಕೂರಂಗಿಲ್ಲ ಅಂತ ಮ್ಯಾಕೆ ಹೋಗ್ಬಿಟ್ಟಾರ ನೋಡ.
ಹಾ ಹಾ
ದೊಡ್ಡ ಜೀವ ಚೌಂಡಿಗಾರರು ಹಂಗೆ ಮಾಡವ್ರೆ, ಅವರು ಮ್ಯಾಕೆ ಹೋಗ್ಬಿಟ್ಟಾರೆ.
ಹಾ, ಮ್ಯಾಕೆ?
ಸಣ್ಣಕರ ಜೀವದವರೆಲ್ಲ ಕೆಳಗಾಯ್ತು ಮಗನೇ, ದೊಪ್ಪದವರೆಲ್ಲ ಮ್ಯಾಕಾಯ್ತು.
ಹಾ, ಮೇಲಾಯ್ತು. ಹಾ
ಆಮೇಲೆ ಪರ್ಸಂಗು ಸುರ ಆಯ್ತು ನೋಡ.
ಹಾ,
ಆ ದೇವಂದ್ರ ನ್ಯಾಸ ಮಾಡೋನ ಹಾ, ಬಂದ್ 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 ಕಾಲ್ ಹಾಕ್ಬಿಟ್ಟ ನೋಡ.
ದೇವೇಂದ್ರ. ಹಾ ಹಾ ಹಾ
ಅಟ್ಟಣಿಗೆ ಎಲ್ಲ ಆಯ್ತು ಮಗನೇ, ಪುಸ್ಕುಟ್ಕ ಹರಿಬಿದ್ದೈತೆ.
ಮೇಲೈತೆ.
ಹಂಗ ಕೆಳಗಿದ್ದ ಭಾಗವತಪ್ಪ ಭಾರಿ ಸಾಣಿ ಆದಾರ ಅವ್ರು.
ಏನ್ ಮಾಡ್ದ?
ಅಟ್ಟಣಿಗೆ ಕೆಳಗೆ ಬೀಳದ್ರೊಳಗೆ ಪುಸ್ಕುಟ್ಕೊಂಡ್ ಹಾರ್ಬಿಟ್ಟಾರ ನೋಡ.
ಹಾ ಅದ್ ಹೇಗದ? ಮೊದ್ಲೇ ಗೊತ್ತಿತ್ತ ಅವನಿಗೆ?
ಮೊದ್ಲೇ ಗೊತ್ತಾಯ್ತು ಮಗನೇ.
ಹಾ
ಹಂಗ ಪದ್ಯ ಹೇಳ್ತಾರೆ, ಮ್ಯಾಕ್ ನೋಡ್ತಾವ್ರೆ, ಪದ್ಯ ಹೇಳ್ತಾವ್ರೆ, ಮ್ಯಾಕ್ ನೋಡ್ತಾವ್ರೆ.
ಹಾ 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 ಬಾರಿ ಶಾಣಿದ್ದವ.
ಅವ್ರಿಗೆ ಗೊತ್ತಾಯ್ತು ಮಗನೇ, ಹೆಚ್ಚು ಹೊತ್ತಿನ ಅಟ್ಟಣಿಗೆಲ್ಲ ಅಂತ ಅವ್ರಿಗೆ ಗೊತ್ತೈತಿ.
ಹಾ ಹಾ
ಹಂಗ ಹಾರ್ಬಿಟ್ಟವ್ರೆ. ಮೊದ್ಲಿಗಾರ ಭಾರಿ ಸಾಣಿ ಆದಾರೆ.
ಏನ್ ಮಾಡಿದ್ರ?
ಅಟ್ಟಣಿಗೆ ಕೆಳಗ್ ಬೀಳ್ತೈತಿ ಅಂತ ಮೊದ್ಲಿ ಇಟ್ಟಾಗಿ ತಲೆ ಮೇಲೆ ಇಟ್ಕೊಂಡವ್ರ ಮಗನ.
ಹಾರಿದ್ರ. ಅವ್ರಿಗೇನಾಗ್ಲಿಕ್ಕಿಲ್ಲ ಆಗಿದ್ರೆ.
ಏನಾಗಂಗಿಲ್ಲ.
ಹಾ ಮೊದ್ಲೇ ತಲೆ ಮೇಲೆ.
ಅಟ್ಟಣಿಗೆ ಮೊದ್ಲು ಎರಡು ತಲೆ ಮೇಲೆ ಬಿದ್ದೈತೆ, ಒಂದ್ ವಾರ ಹೇಳಂಗಿಲ್ಲ.
ಆ ಬಾರಿ ಶಾಣಿದ್ರು.
ಹಂಗ ಚೌಂಡಿಗಾರರು ಅವ್ರು ಭಾರಿ ಸಾಣಿ ಆದಾರೆ.
ಹಾ ಅವ್ರೇನ್ ಮಾಡ್ರು? ಚಂಡೆ.
ಅಟ್ಟಣಿಗೆ ಬೀಳ್ತೈತಿ ಅಂತ ಚಂಡಿ ಕೋಲ್ ಹೀಗೆ ಇಟ್ಕೊಂಡವ್ರ ಮಗನೇ.
ಹಾ ಹಾ ಅವ್ರಿಗೇನಾಗಿರ್ಲಿಕ್ಕಿಲ್ಲ.
ಸುಮ್ಮನಿರ್ ಮಗನ.
ಹಾ
ಅಂತ ಅಡ್ಕಿ ಮರಕ್ ನಿಲ್ತದ ಅಟ್ಟಣಿಗೆ ಇವ್ರು ಚಂಡಿ ಕೋಲಿ ನಿಲ್ತದೇನ?
ಹಾ
ಎಲ್ಲ ತಲೆ ಮೇಲೆ ಬಿದ್ದೈತೆ, ಮತ್ತೆ ಹೇಳಂಗಿಲ್ಲ.
ಹಾ ಏನ್ ಹೇಳಿ?
ಹಂಗ ಗೌಡ್ರು ಹೇಳವ್ರೆ, ನೀವು ಹಂಗ ಮರುವದಿ ತೆಗಿಬಿಡ್ರಿ, ಏನ ಮಾಡ್ಬೇಕಂದ್ರೆ ಮೊದ್ಲೇ ಲೆಕ್ಕ ಹಾಕೊಳ್ಬೇಕು ಅಂತ.
ಹಾ ಹಾ
ಈ ವರ್ಷ ಜಟ್ಕನ್ ಜಾತ್ರೆಗೆ ನಾವೇನಾದ್ರೂ ಮಾಡ್ಬೇಕು.
ಏನಾದ್ರೂ ಮಾಡ್ಬೇಕು ಕಾಳಣ್ಣ, ಆಟ ಮಾಡುವ.
ಏನ್ ಆಟ ಯಾವ್ದು?
ಹಾ ದೊಂಬರಾಟ ಆಡುವ.
ಮಗನ ನಿನ್ನ ಕಟ್ಕೊಂಡ್ರೆ ಈ ವರ್ಷ ನಮ್ ಡೊಂಬ್ರಾಟವೇ ಆಗ್ತೈತಿ.
ಯಾಕೆ?
ಏ ನೀವೆಲ್ಲ ಡೊಂಬ್ರಾಟಕ್ಕೆ ಆಟಕ್ಕೆ ಬರ್ಬೇಡೇನ? ಏ ನಿಮ್ ಕಟ್ಕ ಆಗಂಗಿಲ್ಲ, ಡೊಂಬ್ರಾಟ ಮಾಡಂಗಿಲ್ಲ ನಾವು.
ಹಾಗಿದ್ರೆ ಯಕ್ಷಗಾನ ಆಟ ಮಾಡುವ.
ಹಾ, ಎಸ್ಗಾನ
ಬೂಸ್ಬುದ್ರಿ ಕಲ್ಯಾಣ ಮಾಡುವ.
ಯಾವ್ದೇ ಬೂಸ್ಬುದ್ರಿ ಕಲ್ಯಾಣ.
ಬೂಸ್ಬುದ್ರಿ ಕಲ್ಯಾಣ. ಹೌದು.
ಅದ್ರಾಗ ನೀ ಏನ್ ಮಾಡ್ತಿ ಮಗನೇ?
ಹನುಮಂತ
ಏನ
ಹನುಮಂತ ಹನುಮಂತ
ಹನುಮಪ್ಪ ನೀನೇ ಆಗ್ಬೇಕು ಮಗನೇ.
ನಾನೇ ನಾನೇ
ಯಾಕಂದ್ರೆ ದೇವ್ರು ನಿಂಗೆ ಅಷ್ಟು ಅನುಕೂಲ ಕೊಟ್ಟವನೆ, ಮುಖಕ್ಕೆ ಏನೂ ಬರೆಯಂಗಿಲ್ಲ.
ಎಲ್ಲದ್ರಲ್ಲೂ.
ಹಿಂದೊಂದು ಬಾಲೆಟ್ರೆ ಸಾಕು, ನೀನೇ ಹನುಮಪ್ಪ. ಅದ ಬೂಸ್ ಬುದ್ಧಿ ಕಲ್ಯಾಣ ಅಲ್ಲ ಮಗನ, ಸುಭದ್ರ ಕಲ್ಯಾಣ.
ಹಾ ಹಾ
ಹಾ, ಹಂಗ.
ಅಣ್ಣ, ಅದು ಬೇಡ, ಇದು ಬೇಡ, ಯಾವ ಪ್ರಸಂಗ ಬೇಡ.
ಮತ್ತೆ ಆಟ ಬೇಡ, ನೀನು ಹೇಳಲಿಕ್ಕಿಲ್ಲ.
ಬೇಕು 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 ಬೇಕು. ಹಾ,
ಹಾ, ನಿಂಗೆ ಅಟ್ಟು ಅಟ್ಟು ಮುಗಿದ್ರೆ ಆಗ್ತೈತಿ ನಿಂಗೆ.
ಬೇಕಪ್ಪ.
ಹಾ, ಯಾವ್ದೇ
ಬೇಬಿ ಬೇಬಿ ಮಹಾತ್ಮೆ ಇಡುವ, ಬೇಬಿ ಮಹಾತ್ಮೆ.
ಕಾರಣ ಅದ್ಯಾವ್ದು?
ಏ ಪಕ್ಕದ ಮನೆಯೇನ?
ಹಾ ಹಾ, ಅದು ಅಟ್ಟ ಮೇಲೆ
ಹಾ ಮಗನ ಅಟ್ಟ ಪೂಜಾರಿ ಮೇಲೆವ, ಅದು ದೇವಿ ಮಾತು ಮಗನ.
ಅದು ಹೇಳ್ತಾರಲ್ಲ. ಹಾ, ಅದೇ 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 ಅದೇ.
ಹಾ, ನಾವು ಅದೆಲ್ಲ ಬೇಡ ಮಗನ.
ಹಾ
ಆ ಮಹಿಷಾಸುರ ಮಾಡವನೆ
ಕಾಳಣ್ಣ
ಹಾ,
ಅವ ರಂಗಸ್ಥಳ ಒಂದು ಬಿಡಂಗಿಲ್ಲ ಅವ.
ಹಾ, ಹೌದೌದೌದು.
ನಾವು ವರ್ಷಕ್ಕೆ ಎಷ್ಟು ಮಾಡೋದು ಮಗನೇ? ಹೋದಾಗ ಗುದ್ದು ಬಿಟ್ಟಾರೆ, ಅದೇ ಆಯ್ತು ಈಗ.
ಸಮ ಮುಗ್ದೋಗ್ತದೆ
ಹಾ, ಹೌದು.
ಹಾ, ನಮ್ಮ ಅಡ್ಕೆ ಮರಕಲ್ಲ ಅವ್ರದ್ದು ಮಹಿಷಾಸುರ ಅಲ್ಲ ಮಗನ.
ಕಾಳಣ್ಣ.
ಹಾ ಹಾ,
ಹಾಗಿದ್ರೆ ಮೀನ್ಗಸಿ ಕಲ್ಯಾಣ ಮಾಡುವ.
ಹಾ,
ಒಳ್ಳೆ ಪ್ರಸಂಗ, ಬೆಳಗಿನ ಜಾವಕ್ಕೆ ಒಂದೇ ಸಾಕು.
ಯಾವ್ದು?
ಮೀನ್ಗಸಿ ಕಲ್ಯಾಣ.
ಹಾ, ಅದೇ ಬೆಳಗಿನ ಜಾವದಲ್ಲ ಮಗನ, ಅದು ಮಲ್ಗೋ ಮೊದಲೇ ಆಗ್ತೈತಿ.
ಹಾ ಅದಲ್ಲ, ಬೆಳಗಿನ ಜಾವಕ್ಕೆ.
ಹಾ, ಅದೇ ಮೀನಾಕ್ಷಿ ಕಲ್ಯಾಣ ಮಗನ.
ಆ ಕಾಳಣ್ಣ, ಆದ್ರೆ ಒಂದು ಮೀನಾಕ್ಷಿ ಕಲ್ಯಾಣ ಮಾಡುದಿದ್ರೆ ಮೀನಾಕ್ಷಿ ನಮ್ಮ ಕಿರಾಡಿ ಅವರಿಗೆ ಒಂದು ಹಾಕುದು ಬೇಡ.
ಬೇಡ ಬೇಡ ಮಗನ. ಹಾ ಹಾ ಹಾ, ಯಾಕೆ ಮಗನ?
ಬೆಳಗಿನ ಜಾವಕ್ಕೆ ಬಂದು ಇಲ್ಲಿ ಕುಣಿತಾ ಇರ್ತಾರೆ, ಗಂಟೆ ಗಂಟೆ ಕುಣಿತಾರೆ ಇಲ್ಲಿ.
ಹಾ, ಹಂಗ ಹಂಗ ಕುಣಿತಾ ಇದ್ರೆ ಹಾ
ಹಾ
ಜನ ಎಲ್ಲ.
ಜನ ನಿಲ್ಲುದೇ ಕಷ್ಟ.
ಹೌದು.
ನೀವು ಪಾವಲಿ ಇವ್ರ ಪಾವಲಿ ಹೆದ್ದಾರು ಒಬ್ರು ನಿಲ್ಲಂಗಿಲ್ಲ.
ಪುಣೆ
ಆಹಾ.
ಹಾ, ಹಂಗಾದ್ರೆ ಆ ಪ್ರಸಂಗವೇ ಬೇಡ ಮಗನ.
ಹಾ, ಹಾಗಿದ್ರೆ ಮತ್ತೆ?
ಹಾ, ಯಾವ್ದು ಪ್ರಸಂಗ ಬೇಡ.
ಮತ್ತೇನ್ ಮಾಡ?
ಹಾ.
ಏನ್ ಮಾಡ್ಬೇಕಂತ ಈಗಲ ಏ ದೇವ್ರೇ! ಹೋತ, ಹೋತ, ಹೋತ. ಮಾತ್ ಮನೆ ಹಾಳು ಮಾಡ್ತು, ತೂತ್ ಒಲೆ ಹಾಳು ಮಾಡ್ತು ಅಂದಾಗಾಯ್ತು.
ಹಾ.
ಮಾತಾಡ್ತಾ ಮಾತಾಡ್ತಿದ್ದೌದು.
ಹೌದು.
ಹುಲಿಯಪ್ಪಣ ಬಂದ್ ಗೊತ್ತಾಗ್ವಲ್ದು.
ಹಾ.
ಹುಲಿಯಪ್ಪಣಂಗ್ ವರ್ಷ ಪ್ರತಿ ಕೊಡು ಕೊಟ್ಟಿಲ್ಲೇನ?
ನಾವು ಕೊಟ್ಟಿದ್ದ.
ಕೊಟ್ಟಿತ್ತು.
ಹಂಗ ಯಾಕೆ ಬಂದವನೆ? ಏನೋ ಹೆಚ್ಚು ಕಡಿಮೆ ಆಗ್ತಾ ಇತ್ತು ಮಗನ.
ಹಾ
ಹಾ ಹಾ.
ಏ, ನೀವೆಲ್ಲ ಕುರಿ ತಂದಿರೇನ?
ಹೌದು ಕಾಳಣ್ಣ. ಹೌದೌದು.
ನೀ ಏಟ್ ತಂದಿ?
ಎಂಟು ಎಂಟು ಕುರಿ ತಂದು.
ಹಾ, ಎಲ್ಲ ಆದವೇನ ನಿಂದ?
ಹಾ, ನಂದೆಲ್ಲ ಆಯ್ತು.
ಹಾ? ಈಗ ಆದವ. ಹಾ, ನಿಂದ?
ನಾನು ಐದು ಐದು ತಂದಿದ್ದೀನಿ.
ಹಾ, ಸಾಕು ಮಗನ, ನೀ ಎಷ್ಟು ತಂದು ಸಾಕು.
ಸಾಕಪ್ಪ.
ಏ, ನಿಂದೆಲ್ಲ ಆದವೇನ?
ಎಲ್ಲ ಅದಾವ ಅದಾವ.
ಹಾ, ನೀ ಎಷ್ಟು ತಂದ?
ಕಾಳಣ್ಣ ನನ್ನ ಹಾಕಿತ್ತು.
ಹಾ, ನಾಲ್ಕೆ.
ಹಾ, ಓ ಇಲ್ಲಿ ಮುಂದಿತ್ತು.
ಹಾ, ಇದು ಎಲ್ಲ ನಿಂದೇನ?
ಹಾ, ನಂದೇ ಅದು.
ಹಾ, ಎಲ್ಲ ಆದವ.
ಹಾ, ಎಲ್ಲ ಅದು.
ಹಾ, ನಾ ಎಷ್ಟು ತಂದಿನಿ ಗೊತ್ತ?
ನೀನೆಷ್ಟ?
ಎಷ್ಟು?
10ರ ಮೇಲೆ ಎಂಟುವರೆ.
ಕಾಳಣ್ಣ ಎಷ್ಟೆಷ್ಟ?
10ರ ಮೇಲೆ ಎಂಟುವರೆ.
ತಡಿ, 10 ಸರಿ, ಅದು 2.5 ಅಂತ ಅದು.
ಹಾ ಹಾ ಹಾ, ಒಂದು ಗಂಡೈತೆ ಮತ್ತೊಂದು ಹೆಣ್ಣೈತೆ.
ಹಾ,
ಆ ಹೆಣ್ಣಿನ ಹೊಟ್ಟೆ ಒಳಗೆ ಮರಿ ಐತೆ ಮಗನ.
ಮರಿ ಕಾಳಣ್ಣ, ನಿನ್ ತಲೆನಿಂದ ಅದು ಮರಿ ಅಲ್ಲ, ಅದು ನಂಗೆ ಗೊತ್ತಿತ್ತದೆ ಅಂತ ಹೇಳಿ.
ಹಾ ಹಾ, ಯಾಕ? ಹಾ, ಏನ?
ಹೊಟ್ಟೆಯೊಳಗೆ ಹೊಲ್ಸು ನೀರು ತುಂಬಿ ತುಳುಕ್ತೈತಿ, ತಾಪುಡ್ ತೂಪುಡ್ ನೀರ್ ತೆಗಿಯದಿದ್ರೆ ಕುರಿ ಸಾಯ್ತೈತಿ ಕಾಳಣ್ಣ.
ಹಾ ಹಾ ಹಾ, ಇದು ಯಾರು ಹೇಳವ್ರ ಮಗನ?
ನಮ್ಮ ಅಜ್ಜಿ.
ಅದ ಹಾಗಾದ್ರೆ ಇದು ಕುರಿ ಹೊಟ್ಟೆ ಒಳಗಲ್ಲ ಮಗನ, ನಿನ್ನ ಅಜ್ಜಿ ಹೊಟ್ಟೆ ಒಳಗೆ ತುಂಬಾ ಐತೆ.
ಮತ್ತೆ?
ಮತ್ತೆ ಕುರಿ ಹೊಟ್ಟೆ ಒಳಗೆ ತಾಪಡ್ ತೋಪಡ್ ನೀರು ತುಂಬಂಗಿಲ್ಲ, ಕುರಿ ಸಾಯಂಗಿಲ್ಲ.
ಹಾ ಹಾ
ಆತ ಮಗನ, ಏನೋ ಹೆಚ್ಚು ಕಡಿಮೆ ಆಗ್ತೈತಿ.
ಹಾ,
ಹಂಗ ನೀವು ಬಿಡ್ಬೇಡ್ರಿ, ಈ ಕುರಿಗಳೆಲ್ಲ ಗೌಡ್ರ ದೊಡ್ಡಿ ಸೇರ್ಸ್ಬಿಡ್ರಿ.
ಆಯ್ತು ಕಾಳಣ್ಣ.
ನಾ ಗೌಡ್ರು ಸುಡಾಕ್ ಕಟ್ಕಿ ತರ್ತೇನೆ.
ಹಾ, ಯಾರಿಗೆ?
ಗೌಡ್ರು ಸುಡಾಕ.
ಆಗಲ್ಲ, ಗೌಡು ಸುಡುಕ,
ಗೌಡ್ರ ಮನೆಯಾಗ ಸುಡಾಕ ಅಲ್ಲ ಮಗನ,
ಮನೆ ಸುಡುಕ.
ಮತ್ತೆ?
ಗೌಡ್ರ ಮನ್ಯಾಗ ಒಲೆಗ್ ಹಾಕಕ್ ಕಟ್ಗೆ ಬೇಡ ಮಗನ.
ಹಾ,
ಹಾ ಹಾ ಹಾ.
ಹಾ, ನಾ ತರ್ತೀನಿ, ನೀವೆಲ್ಲ ಕುರಿಗಳ ಗೌಡ್ರ ದೊಡ್ಡಿ ಸೇರ್ಸ್ಬಿಡ್ರಿ.
ಅಡಿಗೆಗೆಲ್ಲ ಬೇಕಾದ. ಹಾ ಹಾ, ಆಯ್ತಾಯ್ತು.
ಆಯ್ತಾಯ್ತು.
ಹಂಗ ಎಲ್ಲೆಲ್ಲ ಹೋಗ್ಬೇಡ್ರಿ ಮಗನ.
ಆಯ್ತು ಕಾಳಣ್ಣ.
ಇಲ್ಲ ಇಲ್ಲ.
ಬಂದ್ಮೇಲೆ ಮತ್ತೆ ನಿಲ್ಲಂಗಿಲ್ಲ, ಹಂಗ ಹೋಗ್ತೀರಿ ನೀವು.
ಹಾ.
ಆಯ್ತಾಯ್ತು, ನಾವಲ್ಲಿ ಇರ್ತೇವೆ ಕಾಳಣ್ಣ, ಬೇಗ ಬಾ, ಕಾಯ್ತಾ ಇರ್ತೀವಿ.
ಹಾ ಹಾ, ಆಯ್ತು ಆಯ್ತು ಮಗನ.
ಬೇಗ ಬಾ.
ಹಾ, ಎಲ್ಲ ಹೋಗ್ರಿ ಹೋಗ್ರಿ. ಹಂಗ ಚೌಂಡಿಗಾರರು ಅವರು ಭಾರಿ ಶಾಣೆ ಅದಾರೆ.
ಹಾ, ಅವ್ರೇನ್ ಮಾಡ್ರಿ ಚಂಡೆ?
ಅಟ್ಟಣಿಗೆ ಬೀಳ್ತೈತಿ ಅಂತ ಚಂಡಿ ಕೋಲ್ ಹೀಗೆ ಇಟ್ಕೊಂಡವ್ರ ಮಗನೇ.
ಹಾ ಹಾ, ಅವ್ರಿಗೇನಾಗಿರ್ಲಿಕ್ಕಿಲ್ಲ.
ಸುಮ್ಮನಿರ್ ಮಗನ.
ಹಾ,
ಅಂತ ಅಡ್ಕಿ ಮರಕ್ ನಿಲ್ತದ ಅಟ್ಟಣಿಗೆ ಇವ್ರು ಚಂಡಿ ಕೋಲಿ ನಿಲ್ತದೆಯಲ್ಲ,
ಓ ಹಾ
ಎಲ್ಲ ತಲೆ ಮೇಲೆ ಬಿದ್ದೈತೆ, ಮತ್ತೆ ಹೇಳಂಗಿಲ್ಲ.
ಆಟ ಮಾಡುವ, ಬೂಸ್ಬುದ್ರಿ ಕಲ್ಯಾಣ ಮಾಡುವ.
ಹಾ, ಎಸ್ಗಾನ ಎದೆ ಊಸ್ಬುದ್ರಿ ಕಲ್ಯಾಣ.
ಬೂಸ್ಬುದ್ರಿ ಕಲ್ಯಾಣ. ಹೌದು.
ಅದ್ರಾಗ ನೀ ಏನ್ ಮಾಡ್ತಿ ಮಗನೇ?
ಹನುಮಂತ
ಏನ
ಹನುಮಂತ ಹನುಮಂತ.
ಹನುಮಪ್ಪ ನೀನೇ ಆಗ್ಬೇಕು ಮಗನೇ.
ನಾನೇ ನಾನೇ
ಯಾಕಂದ್ರೆ ದೇವ್ರು ನಿಂಗೆ ಅಷ್ಟು ಅನುಕೂಲ ಕೊಟ್ಟವನೇ, ಮುಖಕ್ಕೆ ಏನೂ ಬರೆಯಂಗಿಲ್ಲ.
ಎಲ್ಲದರಲ್ಲೂ.
ನಿಂದೊಂದು ಬಾಲೆಟ್ರೆ ಸಾಕು, ನೀನೇ ಹನುಮಪ್ಪ.